ಅಲ್ಲ, ಬೋಟಿಂಗ್ ಎಲ್ಲ ನಂಬ್ಕೊಂಡು ಬರಕ್ ಹೋಗ್ಬಿಡಿ. ಇವತ್ತು ಬೋಟಿಂಗ್ ಎಲ್ಲ ಇಲ್ಲಂತೆ ಈಗ ಇಷ್ಟೊಂದು ನೀರಿರೋದ್ರಿಂದ. ಮತ್ತೆ ಗಾಯ್ಸ್ ಬನ್ನಿ, ಇವತ್ತು ಒಂದು ಹೊಗೆನಕಲ್ ಟ್ರಿಪ್ ಹೋಗಿ ಬರೋಣ. ಈಗ ನಾನು ಹೋಗ್ತಾ ಇರೋದು ಮಾಲೂರಿಂದ ಹೊಗೆನಕಲ್ ಒನ್ ಡೇ ಟ್ರಿಪ್ಪು. ನೋಡ್ತಾ ಇದ್ದೀರಾ ಮಾಲೂರು ರೋಡು. ಮಳೆ ಬರೋ ಥರ ಇದೆ, ನೋಡೋಣ ಯಾವ ಥರ ಏನು ಮಳೆ ಬರುತ್ತಾ ಇಲ್ಲ ಅಷ್ಟರೊಳಗಡೆ. ಈಗ ಒಂದು ಹಾಫ್ ಅನ್ ಅವರ್ ಆಗಿದೆ ಟ್ರಿಪ್ ಸ್ಟಾರ್ಟ್ ಆಗಿ. ನೋಡೋಣ, ಮಳೆ ಬರಬಾರ್ದು ಮುಂದಿನ ಹಂಗೆ. ಗುರು, ಯಾವಾಗಲೂ ಹೊಗೆನಕಲ್ ಬಂದಿದ್ದೀರಲ್ಲ, ಸೊ ಇವತ್ತಷ್ಟು ನೀರು ಯಾವತ್ತಾದ್ರೂ ನೋಡಿದ್ದೀರಾ? ನೋಡ್ತೀರಾ? ಅಬ್ಬಾ, ಇಲ್ಲಿ ನೋಡಿ ಹೊಗೆನಕಲ್. ಇವತ್ತು ಡೇಟು 22 ಜುಲೈ 24. ನೋಡಿ ಇವತ್ತಿನ ದಿನ ಎಷ್ಟಿದೆ ನೀರು. ಹೊಗೆನಕಲ್ಲಲ್ಲಿ ಕಾವೇರಿ ನೀರು ಇಷ್ಟೊಂದು ಮೈದುಂಬಿ ಹರಿದಿರೋದು ಯಾವತ್ತನ ನೋಡಿದ್ದೀರಾ? ಕರ್ನಾಟಕದ ಕೊಡಗಿನ ಕಾವೇರಿ ಹೊಗೆನಕಲ್ಲಲ್ಲಿ ಮೈ ದುಂಬಿ ಹರಿತಾ ಇದೆ. ಅಬ್ಬಾ ಅಬ್ಬಾ, ಫಸ್ಟ್ ಟೈಮ್ ಒಬ್ಬ ಬೋಟಿಂಗ್ ಎಲ್ಲ ಇಲ್ಲ, ಬೋಟಿಂಗ್ ಬೇರೆ ಬರಕ್ ಹೋಗ್ಬೇಡ ಯಾರು. ಹೊಗೆನಕಲ್ ಬಂದು ಫಿಶ್ ಊಟ ತಿನ್ನಿಲ್ಲ ಅಂದ್ರೆ ಅದ್ರ ಮಜಾನೇ ಇಲ್ಲ. ಬರ್ತಿದೆ ರೀ.
ನೋಡ್ತಾ ಇದ್ದೀರಲ್ಲ ಹೊಗೆನಕಲ್ ನೀರು ನೋಡಿ, ಏನು ಫೋರ್ಸಾಗಿ ಹರಿತಿದೆ. ಈ ಫುಲ್ ಆ ಕಡೆಯಿಂದ ಆ ಮಡಕಿಂದ ಈ ಮಡಕ್ ತನಕ ಫುಲ್ ಹರಿತಿದೆ. ಬೋಟಿಂಗ್ ಅಂತೂ ಇಲ್ಲ ಬಿಡಿ. ನೋಡಿ, ಎಲ್ಲ ಬೋಟ್ಗಳನ್ನು ಸೈಡ್ ನಿಲ್ಲಿಸಿದ್ದಾರೆ ಅವರೆಲ್ಲ. ನೋಡ್ತಾ ಇರ್ಬೇಕು ನೀವು ಈ ಕಡೆ. ಇದು ಸ್ವಲ್ಪ ಈ ಕಡೆ ಬಂದರೆ ನೋಡಿ, ಅಲ್ಲೊಂದು ಬ್ರಿಡ್ಜ್ ಕಾಣಿಸ್ತಿದೆ ನೋಡಿ. ಲಾಸ್ಟ್ ಟೈಮ್ ಮಳೆಯಲ್ಲಿ ಆ ಬ್ರಿಡ್ಜ್ ಬಿದ್ದೋಗಿತ್ತು. ಆ ಕೊನೆಯಲ್ಲಿ ಕಾಣಿಸ್ತಿರೋದು ಅದು ಕರ್ನಾಟಕ ಬಾರ್ಡ್ರು, ಇದು ತಮಿಳ್ನಾಡು ಬಾರ್ಡ್ರು. ಫುಲ್ಲು ನೀರು. ನೀರು ನೋಡ್ಬೇಕಂದ್ರೆ ಇವಾಗ ಬನ್ನಿ, ಬೋಟಿಂಗೋಸ್ಕರ ಬರಕ್ಕೆ ಹೋಗ್ಬೇಡಿ, ಯಾರು ಬೋಟ್ ಏನು ಬಿಡ್ತಾ ಇಲ್ಲ. ಸೊ ಹೇಗಿದೆ, ಖುಷಿ ಆಯ್ತಾ? ಬಾಯ್ ಬಾಯ್.